ತಲೆ ತಿರುಗೋದು, ಚಕ್ರ ಬರೋದು ಸ್ವಲ್ಪ ಆಗುತ್ತೆ ಅಂತ. ಸೊ ಹಂಗೆ ಯಾಕಾಗುತ್ತೆ?
ಪ್ರೇಮು ಭಾಳ ಹೇಳಾಕತ್ತಿದ್ದ, ಪಡ್ದೆ ಹಾಕ್ರಿ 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 ಅಂತ. ದೀಪ ಬೈತಿದ್ಲು, ಹೋಲ್ ಬಿಡು, ಯಾಕೆ ಕಾಟ ಕೊಡಾಕತ್ತಿ?
ನಿಜವಾಗ್ಲೂ ನೀವು ಹೆಂಗೆ ಕಮೆಂಟ್ ಮಾಡಿರಿ ಅಂದ್ರೆ ಹೆಂಗೆ ಎಂಥ ಶಾಣರಾದ್ರಿ ಅಂತ ನಮ್ಗೆ ಶಾಕ್ ಆಗುತ್ತೈತಿ.
ವಾಂತಿ ಬರಾಕತ್ತೈತ. ಇಲ್ಲ ಏನಾಗ ರೂಢ ಆಗುತ್ತೆ ಬರ್ಬರ್ತಾ. Hey guys, welcome back to Mister and Missus Sai YouTube channel. Yes, ಮನಿದು ಸ್ವಲ್ಪ ಲುಕ್ ಚೇಂಜ್ ಮಾಡ್ಬೇಕು ಅನ್ಕೊಂಡಿವಿ ಇನ್ನು ಮ್ಯಾಲಿಂದ. ಸ್ವಲ್ಪ ಮನ್ಯಾಗ ಬಂದ್ರೆ ಒಂದು ಸ್ವಲ್ಪ ಡಿಫ್ರೆಂಟ್ ಅನ್ಸ್ಬೇಕು, ಅಂದ್ರೆ ಏನೇನೋ ಒಂದು ಸ್ವಲ್ಪ ಚಂದ ಅನಿಸ್ಲಿ ಅಂತೇಳಿ ಒಂದು ಸ್ವಲ್ಪ ಮೊನ್ನೆ ಹೋಗಿ ಪರದೆ ತೊಗೊಂಬಂದೀವಿ ನಾಲ್ಕು ವಿಶಾಲ್ ಮಾರ್ಟ್ ಒಳಗೆ. ಹೆಂಗೆ ತ್ರೀ ಟ್ವೆಂಟಿ ನೈನ್, ಮೂರುನೂರ ಇಪ್ಪತ್ತು ಮೂವತ್ತು ರೂಪಾಯಿಗೆ ಒಂದೊಂದು. ಸೊ ಈಗ ತಂದು ಇಲ್ಲೆಲ್ಲ ಹಾಕಬೇಕು, ಇಲ್ಲಿ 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 ಇವನ್ನೆಲ್ಲ ಲುಕ್ ಚೇಂಜ್ ಮಾಡೋದು ಮನಿದು ಒಂದು ಸ್ವಲ್ಪ. ಯಾಕಂದ್ರೆ ಹೇಳ್ತೀನಿ ನಿಮಗೆ ಮುಂದೆ, ಇದನ್ನೆಲ್ಲ ಹಾಕಿ ಕೂತ್ ಮಾತಾಡ್ತೀನಿ. ಕ್ವಾಲಿಟಿ ಚಲೋ ಅದಾವಲ್ಲ?
ಹ್ಞೂ.
ಹ್ಞೂ, ಮಸ್ತ್ ಅದಾವ ಕ್ವಾಲಿಟಿ.
ಕತ್ರಿ ಕೊಡ್ಲೆ?
ಹಾಂ,
ಕತ್ರಿ ಕೊಡ್ಲಿ?
ಹ್ಞೂ, ಬಾ. ಲೂಸ್ ಮಾಡ್ಬೇಕೆ? ಹಾಂ, ಒಂದು ಹಿಂಗೆ ಮಾರ್ಯಾಗ, ಒಂದು ಹಿಂಗೆ ಮಾರ್ಯಾಗ, ಒಂದು ಹಿಂಗೆ, ಒಂದು ಹಿಂಗೆ ಹಿಂಗೆ. ಸೈಜ್ ನೋಡಿ ಬರೋಬ್ಬರಿ ಆಗುತ್ತಾ?
ಹಿಂಗಲ್ಲೇ.
ಏ, ಇದನ್ನ ಈ ಕಡೆ ಹಾಕ್ಬೇಕಾಗಿತ್ತು ನಾ.
ಹಂಗಲ್ಲ, ಅದಕ್ಕೆ ಪರ್ದೆ ಹಾಕಿದ್ದು ಹಂಗಲ್ಲ.
ಹಾಂ, ಏ ಹಿಂಗೆ ಹಾಕಿ ಮತ್ತೇನ ಈಗ
ಅದು ಈ ಕಡೆ ಮರೆಗೆ ಹಾಕು.
ಯಾವ್ದು ಇದಾ?
ಹಾಂ
ಹಿಂಗಾಗ್ಬೇಕಾ?
ಹಾಂ.
ಎರಡು ಶಾಣೆ ಹಾಕಿದಿ.
ಏಯ್ ತಂಬಲ್ಲಿ ತೋರಿಸ್ತೀನಿ.
ತೋರುವ ಮೇಡಮ್, ಹೆಂಗೆ ಹಾಕ್ತೀನಿ ನೀವು?
ಇದು ಹಿಂಗೆ ಆಗ್ಬಾರ್ದು, ಹಿಂಗೆ ಹಿಂಗೆ
ಹ್ಞೂ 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 ಗೊತ್ತಾಗುತ್ತೆ ತಡಿ ಹಾಕಿದ ಮೇಲೆ ಹೆಂಗೆ ಆಗ್ಬೇಕು ಹೆಂಗೆ ಆಗ್ಬಾರ್ದು ಅಂತ. ಹ್ಞೂ,
ಹಿಂಗೆ ಆಗ್ಬೇಕು ಲಾಸ್ಟಿಗೆ.
ಹಿಂಗಾಗ್ಬೇಕಾ?
ಹಾಂ, ಅದು ಹಿಂಗಾಗಿತ್ತು ಆಗಲೇ.
ಅಲ್ಲಿ ಒಳಗಿನ ಸೈಡ್ ಇದ್ರೆ ಸೇಫ್, ಇಲ್ಲಿ ಹಿಂಗೆ ಹೊರಗೆ ಇರ್ಬೇಕೇನ?
ಹಿಂಗೆ ಹಿಂಗಿರ್ಬೇಕಾ?
ಹ್ಞೂ, ಆಯ್ತು ಆಯ್ತು, ತೊಂಬ ತೊಂಬ ಹ್ಞೂ ಹ್ಞೂ ನೋಡಿ ಹಿಂಗಿರ್ಬೇಕಾ, ಹೊರಗೆ ಬೀಳ್ಬೇಕಾ? ಇದು ಹಿಂಗೆ ಒಳಗೆ ಚಂದ ಇತ್ತಿಲ್ಲ
ಎಲ್ಲಿ ಬಿಡು.
ನೋಡಿ.
ಸಾಕ ಹುಡುಗಿ ಹೇಳೋ ಮಾತು ಕೇಳ ಅಂತ ತಾನ ಮಾಡ್ತಾರೆ.
ಅದು ಚಂದ ಕಾಣತ್ತಿತ್ತ.
ಹಾಂ ನೋಡಿ, ಈಗ ಯಾವ್ದು ಚಂದ ಕಾಣತ್ತೆ ನೋಡು ನೋಡು. ನನ್ನ ಮಾತ ಕೇಳಬೇಡಿ ಒಟ್ಟ. ಚಂದ ಅನ್ಕಡೆ ಡಿಫ್ರೆಂಟ್ ಕಾಣ್ಬೇಕು ನಮ್ಗೆ. ಅದೇ ಮನಿ ಅಂತ ಅನ್ಸ್ಬಾರ್ದು, ಹೊಸ ಮನಿ ಮನಿ ಅನ್ಸ್ಬಾರ್ದು.
ಹ್ಞೂ ಹ್ಞೂ
ಓಕೆ, ಸೈಜ್ ಬರೋಬ್ಬರಿ ಐತ.
ಹ್ಞೂ ಹ್ಞೂ
ಈ ಕಡೆ ಒಂದು ಹಾಕ್ಬಿಡಮ್ಮ ಬಾತ್ರೂಮ್. ಇದು ನೋಡಿದ್ರೆ ಏನಂತ ಬರಕತ್ತೈತೆ ಹೇಳ ನನಗೆ?
ಏನೇನು ಬರತೈತಿ?
ಮಿಲನ ಪಿಕ್ಚರ್ ಒಳಗೆ ಅವ್ರಿಬ್ರು ಗಂಡ ಹೆಂಡತಿ ಸೇರಿ ಪಡ ಪಡದೆ ಹಾಕಿರ್ತಾರ ಸಾಂಗ್ ಒಳಗೆ.
ಹಾಂ,
ಯಾವ್ದು ಸಾಂಗ್ ಅದು? ಸ್ಕ್ರೂ ಡ್ರೈವರ್ ಕೊಡು.
ಯಾವ ರೀತಿನ ದೊಡ್ಡದ ಸಣ್ಣದ?
ದೊಡ್ಡದ. ಯಾರಿರಲಿ ಇಲ್ಲದಿರಲಿ ನಮ್ಮ ನಡುವಲಿ.
ಏಯ್, ಹಂಗೆ ತೆಗೆದ್ರೆ ಒಳ್ಳೆ ಹೆಂಗೆ ಹಾಕ್ತಿ ಪರ್ದೆ ಹಾಕಿಂದ? ಅದನ್ನ ನಟ್ಟ ಹಚ್ಬೇಕು ನೀ.
ಗಟ್ಟಿ ಸ್ವಲ್ಪ ಎಣ್ಣೆ ಬಿಡು ಮೇಲೆ.
ಸ್ವಲ್ಪ ಮುಂದಕ್ಕೆ ತಗೋಗ, ಅಷ್ಟೇ ಬಗ್ಗ. ಹಾಂ, ಹಂಗೆ ಕರೆಕ್ಟ್. ಹ್ಞೂ, ಹಂಗ ಒಂದು ಹಿಂಗೆ ಒಂದು ಹಿಂಗೆ ಒಂದು ಹಿಂಗೆ ಹಾಕ.
ನೋಡು, ಓಕೆ.
ಹಾಂ,
ಯಾರಿರಲಿ ಇಲ್ಲದಿರಲಿ. ಓಕೆ, ಬಾತ್ರೂಮ್ ಕರ್ಟನ್ ಹಾಕ್ತಾರ ನಾವೇ ಅನ್ಸುತ್ತೆ.
ಇರ್ಲ, ಮತ್ತು ಬರೇ ಬಾಗ್ಲನ ಬರ್ತಾವ.
ಹ್ಞೂ ನೀರುದಾವಿಲ್ಲಿ ಊಟ. ಇದನ್ನ ಕರಿತಿ? ಅಯ್ಯೋ, ಯಾಕ?
ಗಾಳಿ ಅನ್ಸಕ್ಕ.
ಯಾ ಎಲ್ಲಿ ಎಲ್ಲಿ ಅನ್ಸಾಕಿ?
ಬೆಡ್ರೂಮ್.
ಅದೇ ಬೆಡ್ರೂಮ್ನ. ಓಕೆ, ಹೆಂಗಾರ ನಮ್ಮ ಮನ್ಯಾಗ ಮಳೆ ಹೊಡ್ಯಾಕ ಆಗಂಗಿಲ್ಲ, ಭಾಳ ಗಟ್ಟದ ಗಾಡಿ. ಸೊ ಅದಕ್ಕೆ ಇದನ್ನು ಹೊಡೆದು ಬಿಡೋದು, ಸ್ಟಿಕ್ಕರ್ ಅಂಟಿಸ್ಬಿಡೋದು. ಇದ್ರ ಜೊತೆ ಜೊತೆ ಇವು ಹಿಂಗೆ ಯಾಕದು ಇಸ್ತ್ರಿ ಹೊಡಿಬೇಕೇನು ಅವಕ್ಕೆ? ಜೋತು ಬಿದ್ದು ಬಿದ್ದು ತಾವೇ ಸುದ್ದಕ್ಕೆ ಹೋದಿಲ್ಲ. ಸ್ವಲ್ಪ ಹಿಂಗೆ ಆಗ್ಬೇಕು, ಕರೆಕ್ಟ್ ಹಾಕೋತಾವೆ. ಬಾ ಈ ಕಡೆ ಹಾಕೊಂಬ ಈಗ. ಎದನ್ನ ಈ ಕಡೆ ಹಾಕೊಂಬ? ಇದನ್ನ ಏನು ಇದನ್ನ?
ಇದು ಬೆಡ್ರೂಮಿಗೆ.
ಇದು ಬೆಡ್ರೂಮಿಗ ಪಿಂಕ್, ಇದು ಕಿಚನಿಗ.
ಕಿಚನ್. ಇಷ್ಟು ಉದ್ದ ಜೇಂಟಾಗ್ಯಾವಲ್ಲ
ವಾ ಬಾ ವಾ, ಲಾಸ್ಟ್ನೇದು ಬಂದು ಕುತ್ತಿಗೆ ಹಾಕು.
ಇವು. ಒಟ್ಟ ಬಿಚ್ಚೇ ಇಲ್ಲಲ್ಲ, ಪಿಟ್ಟಾಗ್ಯಾವ.
ಒಂದೇ ಪಿಟ್ಟ ಐತೆ, ಕುಡ್ಸ್ಕೊಡ್ರ.
ಎರಡು ಹಾಕ್ಬಿಡು. ವರ್ಷ ಹಾಕ್ತೇನೆ, ವರ್ಷ ಸ್ವಲ್ಪ ಇದು. ಸ್ವಚ್ಛ ಸ್ವಚ್ಛ.
ನೋಡಿ, ಸ್ವಚ್ಛನ ಆತು.
ಹ್ಞೂ ಹ್ಞೂ ತಮ್ಮ ಇನ್ನೊಂದು ಸ್ವಲ್ಪ.
ಆತಿಲ್ಲ? ನೋಡಿ, ಇಷ್ಟು ಹೊಲಸು ಬಂತು. ಹಾಕ.
ಪ್ರೇಮು ಭಾಳ ಹೇಳಾಕತ್ತಿದ್ದ, ಪಡ್ದೆ ಹಾಕ್ರಿ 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 ಅಂತ. ದೀಪ ಬೈತಿದ್ಲು, ಹೋಲ್ ಬಿಡು, ಯಾಕೆ ಕಾಟ ಕೊಡಾಕತ್ತಿ ಅಂತ. ಮನಿ ಡಿಫ್ರೆಂಟ್ ಕಾಣತ್ತ ಹಾಕ್ರಿ ಅಂತಿದ್ ನಾವು. ಸೊ ಇವತ್ತು ಹಾಕಾಕತ್ತೀವಿ. ಗಾಬ್ರಪ್ಪ ನಾವು ನೋಡಿದ್ರು ಅಬ್ಬ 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 ಅಂತಾರೆ. ಆ ಕಣ್ಣಿ ಹಾಕ್ತೇನ?
ಹಾಂ, ಹಿಂಗ ಏನು ಹಿಂಗ?
ಹಾಂ, ಫಸ್ಟ್ ಹಿಂಗೆ ನಾಲ್ಕು ಇದು ಅಲ್ಲ, ನಾಲ್ಕು ತಂದ್ವಿ. ನಾಲ್ಕಕ್ಕೆ ಎಷ್ಟು ಎಲ್ಲ ಸೇರಿ ಹದಿಮೂರು ನೂರು ರೂಪಾಯಿ ಹೆಚ್ಚು ಕಮ್ಮಿ, ಹದಿಮೂರು ಹದಿನಾಲ್ಕು ನೂರು ರೂಪಾಯಿ ಅದು ಇದೊಂದು ಸೇರಿ. ಹಿಡಿ ಹೆಂಗಾರ ಒಂದು ಸೇರಿ. ಹಾಂ, ಹೆಂಗೆ ಕಾಣಿಸುತ್ತೆ ನೋಡಿ ಈಗ.
ಮೊದಲು ಹಾಕಿ ಫುಲ್, ಆಮೇಲೆ ನೋಡೋದು.
ಮನಿ ಮನಿ. ಓಕೆ.
ಹ್ಞೂ, ಫಿಟ್ ಮಾಡವು.
ಹ್ಞೂ
ಫುಲ್ ಸರಸು ತೋರಿಸ್ತು.
ಬಟ್ಟೆ ಬಟ್ಟೆ ಅಂಗಡಿ ಆಗಿತ್ತು.
ಅಂದ್ರೆ ಇವು ಎಡ್ಡು ಮಗ್ಲ ಮಗ್ಲ ಆಗ್ಯಾವಲ್ಲ, ಅದಕ್ಕೆ ಹಂಗೆ ಅನ್ಸಾತೈತಿ. ಸ್ವಲ್ಪ ಗ್ಯಾ ಸ್ವಲ್ಪ ಹಿಂಗೆ ಗ್ಯಾಪ್ ಬಿಡ್ಸಂತೇಳಿ.
ಬಟ್ಟೆ ಅಂಗಡಿ ಅಂತ ಅನ್ಸುತ್ತೆ. ಅದು ಇದನ್ನ ರಾತ್ರಿ ಅಷ್ಟೇ ಕ್ಲೋಸ್ ಮಾಡ್ತಿದ್ದಿಲ್ಲ ಈ ಟೈಪ್. ಒಂದು ಪರ್ದೆ ಐತಿ.
ಏನಾಯ್ತು?
ಉದ್ದಿನ ಕಡ್ಡಿ ಇಲ್ಲೇ ಐತಿ.
ಚ ಅದು ಜಾಗ ಚೇಂಜ್ ಮಾಡ್ಬೇಕು ಈಗ.
ಏನೇನಿಲ್ಲ, ಏನೂ ಆಗಿಲ್ಲ.
ಹ್ಞೂ.
ಯಾಕೆ ಏನೂ ಆಗಿಲ್ಲ? ಇದ್ರದ್ದು ಆಯಸ್ ಗಟ್ಟಿ ಐತಿ. ಒಂದು ಸ್ವಲ್ಪ ಸುಟ್ಟಿದ್ರು ಹೋಗ್ತಿತ್ತು, ಒಗದ್ ಬಿಡ್ತಿದ್ವಿ ನಾವು. ಯಾ ಹೆಂಗಿತ್ತು ಇಷ್ಟಿರ್ಬೋದು ಇದು, ಇಷ್ಟಿರ್ಬೋದು.
ಹಂಗೆ ಬೆಡ್ರೂಮ್ ಹಾಗೆ ಫುಲ್ಲೇ ಇರಲಿ ಅದು.
ಇಷ್ಟಿರ್ಬೋದು. ಇಷ್ಟು ಇಷ್ಟಿತ್ತಂದ್ರೆ ಅರ್ಬಿ ಅಂಗಡಿ ಕಾಣ ಅನ್ಸಂಗಿಲ್ಲ. ಇವೆರಡು ಫಿಕ್ಸ್ ಇಷ್ಟೇ ಇರಲಿ, ಕ್ಲೋಸ್ ಇರಲಿ.
ಹ್ಞೂ
ಬಟ್ ಇವು ಮಾತ್ರ ಇಷ್ಟಿರಲಿ ರಾತ್ರಿ ಅಷ್ಟೇ. ಓಕೆ, ಇದು ಸ್ಮೂತ್ ಐತಿ ಬಟ್ಟೆ, ಇದು ಒಂದು ಸ್ವಲ್ಪ ರಫ್ ಐತಿ.
ಹ್ಞೂ
ಸ್ವಲ್ಪ ನೀರು ಹಾಕ್ಬೇಕೇನಿಲ್ಲ, ಇದು ಹಿಂಗೆ ಬೀಳುತ್ತೆ. ಉಳಿದ ಉದ್ದಿನ ಕಡ್ಡಿ ಜಾಗ ಚೇಂಜ್ ಮಾಡ್ಬೇಕು ನಾವು.
ಹ್ಞೂ.
ಹಾಂ, ಇಲ್ಲಿ ಅಂಟಿಸ್ಬಿಡು. ಅಂದ್ರೆ ಇದು ನೆಕ್ಸ್ಟ್ ಈ ಕಡೆ ಶಿಫ್ಟ್ ಆತಂದ್ರೆ ಈಗ ಇಲ್ಲಿ ಗ್ಯಾಪ್ ಸಿಗ್ತೈತಿ. ಇಲ್ಲಿ ಗ್ಯಾಪ್ ಸಿಕ್ಕರೆ ಇಲ್ಲಿ ಹಾಕ್ಬಿಡು.
ಅದು
ಗಾಡಿ ಓಡ್ಸಕ್ಕೆ ಚಲೋ ಬಟ್ಟೆ.
ಇಲ್ಲೇನು ಹೊಲಸಾಗಿಲ್ಲ.
ವಾವ್,
ಧೂಳು ಇರಬಾರ್ದು ಅಷ್ಟೇ.
ನಾನು ನೋಡಿದೆ ನೋಡಿದೆ ನಿನ್ನಂಥ ಸ್ವಚ್ಛ ಮಾಡೋಕೆ ನೋಡಲಿಲ್ಲ. ಹಾಂ, ಸ್ವಲ್ಪ ಆದಷ್ಟು ಹೈಟ್ ಈ ಕಡೆ ಬೇಡ, ಇಲ್ಲಿ ಇಲ್ಲಿ ಅವ ಇಲ್ಲಿ ಟೇಬಲ್ ಬರ್ತೈತಿ, ಇಲ್ಲಿ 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 ಟೇಬಲ್ ಹಾಕ್ತೀವಿ. ಟೇಬಲ್ ಟೇಬಲ್ ಜಾಗ ಬಿಟ್ಟು, ಹಾಂ ಇದಕ್ಕೆ ಇದು ಇದಕ್ಕೆ ಹಚ್ಚಿ ಇಲ್ಲಿ ಕೇಳೀಗ, ಇದಕ್ಕೆ ಹಚ್ಚಿ ಆರಕ್ಕೋ ಇದೊಂದು ಆತಂದ್ರೆ, ಇದೊಂದು ಮಳೆ ಆತಂದ್ರೆ ಇಷ್ಟು ಸ್ಪೇಸ್ ಬಿಟ್ಟು ಏನು ಇದ್ದಿದ್ರೊಳಗೆ ಅಡ್ಜಸ್ಟ್ ಮಾಡ್ಕೊಳ್ಳೋದು.
ಇನ್ನ ಅಲ್ಲಂದೇನು ಇಲ್ಲ ಮತ್ತು ವರ್ಷ ತನ ಏನು ತೆಗಿ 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 ತೆಗಿ.
ಲೆವೆಲ್ ಹತ್ತಲಿಲ್ಲ.
ಹ್ಞೂ
ಹಚ್ಚ ಹಚ್ಚ ಸುಮ್ಮನೆ ಇಲ್ಲ ಇಲ್ಲ ಹಚ್ಚ ಹಚ್ಚ. ಹಿಂಗೆ ಮ್ಯಾಲಿನ ಲೆವೆಲ್ ನೋಡು. ಹಾಂ, ಇತ್ತಾತ್ ಇತ್ತಾತ್ ಇತ್ತಾತ್. ಹಾಂ, ತಡಿ ತಡಿ, ಇದಕ್ಕೊಂದು ಗ್ಯಾಪ್ ಬಿಡು. ಹಾಂ, ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ.
ಹಾಂ, ಲೆವೆಲ್ ಐತಿಲ್ಲ, ಲೆವೆಲ್ ಐತಾ?
ಹಾಂ ಹಾಂ ಓಕೆ, ಅಂಟಸ್. ಹಾಂ, ಲೆವೆಲ್ ಐತಿ. ಗುದ್ದಿ ಮತ್ತು ಮಳೆ. ಹಾಂ, ಓಕೆ, ತಮ್ಮನೇಲೊಳಗೆ ನೋಡ್ದಂಗೆ ಆ ಒಂದು ಸ್ವೀಟ್ ನ್ಯೂಸ್, ಗುಡ್ ನ್ಯೂಸ್ ಹೇಳಕ್ಕೆ ನಾವು ಬಂದೀವಿ ನಿಮ್ಮ ಮುಂದೆ. ಎಷ್ಟೋ ಜನ ಗೆಸ್ ಮಾಡಾಕತ್ತಿದ್ರಿ, ಕಮೆಂಟ್ ಹಾಕುದೇನು, ಕಮೆಂಟ್ ಹಿಂಗೆ ಯಾಕೆ ಹಾಕ್ತಾರ ಅಂತ ಅನ್ಸ್ಬಿಟ್ಟಿತ್ತು ನನಗೆ. ಯಾಕಂದ್ರೆ ನಮ್ಗೆ ನೀವು ಕಮೆಂಟ್ ಹಾಕಿದಾಗ ನಮಗೆ ಕನ್ಫರ್ಮ್ ಆಗಿರಲಿಲ್ಲ. ಸೊ ಆಮೇಲೆ ಈಗ ರೀಸೆಂಟಾಗಿ ಒಂದು ಟೂ ತ್ರೀ ಡೇಸ್ ಆಗಿರ್ಬೋದು ಅಷ್ಟೇ, ನಿಮ್ಮ ಮುಂದೆ ಜಲ್ದಿ ಹೇಳಾಕತ್ತೀವಿ ನಾವು. ನಿಜವಾಗ್ಲೂ ಒಬ್ಬೊಬ್ರು ಮೂರು ತಿಂಗಳು ಆದ್ಮೇಲೆ ಹೇಳ್ತಾರಂತ, ಭಾಳ ಏನ ಹೇಳಬಾರ್ದು, ಒಂದು ಮೂರು ತಿಂಗಳು ಆಗುತ್ತಾರ ಹಂಗೆ ಹಿಂಗೆ ಅಂತೇಳಿ. ಬಟ್ ನಾವು ನೀವು ಎಲ್ಲರೂ ಹೇಳ್ರಿ, ಪ್ಲೀಸ್ ಹೇಳ್ರಿ ಅಂತ ಅಂದರು ಮತ್ತು ನಾವು ಹೇಳಲಾರ್ದ ಇರೋಕ್ಕಾಗಲಿಲ್ಲ. ಸೊ ಅದಕ್ಕೆ ನಿಮ್ಮ ಮುಂದೆ ಹೇಳೇ ಬಿಡುಮು, ನೀವು ನಮ್ಮ ಫ್ಯಾಮ್ಲಿ ಇದ್ದಂಗಲ್ಲ. ಸೊ ಅದಕ್ಕೆ ಏನಾಗಲ್ಲ, ಆರಾಮಾಗಿ ಹೇಳ್ಬಿಡುಮು ಅಂತ ಅನ್ಕೊಂಡು ನಾವು ಹೇಳಕ್ಕೆ ನಿಮ್ಮ ಮುಂದೆ ಬಂದೀವಿ ಇವತ್ತು. ನಿಜವಾಗ್ಲೂ ನೀವು ಹೆಂಗೆ ಕಮೆಂಟ್ ಮಾಡಿರಿ ಅಂದ್ರೆ ಹೆಂಗೆ ಎಂಥ ಶಾಣೆಯರಾದ್ರಿ ಅಂತ ನಮ್ಗೆ ಶಾಕ್ ಆಗುತ್ತೈತಿ. ಅಷ್ಟು ದೂರಿಂದ ಎಲ್ಲೋ ಒಂದು ಬರೀ ಒಂದು ವಿಡಿಯೋದೊಳಗನ ಈಕಿಂದು ಒಂದು ಅಬ್ಸರ್ವ್ ಮಾಡಿ ಒಬ್ಬೊಬ್ರಂತರೂ ಹಣ್ ಇದು one thousand and one percent confirm pregnant ಅಂತಂದಾರ. ಹಿಂಗೆ ಯಾಕೆ ಅಂತಿರ್ಬೇಕು ಅಂತೇಳಿ ಯಾಕೆ ನಾವ್ ಯಾಕೆ ತಲೆ ಕೆಡ್ಸ್ಕೊಂಡಿಲ್ಲ ಅಂದ್ರೆ ಆ ಥರ ನಿಮ್ಗೆ ಗೊತ್ತಿದ್ದಂಗೆ ಸುನೀತಾಗ ಒಂದು ಸ್ವಲ್ಪ ಅದು P C O D problem ಇತ್ತು. ಸೊ ಅದಕ್ಕೆ ಒಂದು ಸ್ವಲ್ಪ ದಪ್ಪ ಆಗಾಕತ್ತಾಳ ಅಂತ ಅನ್ಕೊಂಡಿದ್ವಿ. ಒಂದು ಸ್ವಲ್ಪ ದಪ್ಪ ಆದಂಗೆ ಅನ್ಸಾಗುತ್ತಿದ್ಲು ಸುನೀತಾಕ ಪ್ರೆಗ್ನೆಂಟ್ ಆದ್ರ ಹೇಳ್ರಿ ಹೇಳ್ರಿ ಅಂತೇಳಿ. ಸೊ ನಾವು ಅನ್ಕೊಂಡಿದ್ದ ರೀಸನ್ ಏನು, P C O D normal ಆಗಿ ದಪ್ಪ ಆಗ್ತಾರೆ. ಸೊ ಅದಕ್ಕೇನು ಡಯಟ್ ಏನೇನು ಸ್ವಲ್ಪ ಫುಡ್ ಮೇಂಟೆನೆನ್ಸ್, ಸ್ವಲ್ಪ ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೋರಿ ಅಂತಂದಿದ್ರು. ಮತ್ತೇನು ಟ್ರೀಟ್ಮೆಂಟ್ ಏನೂ ತೊಗೊಂಡಿಲ್ಲ ಅದಕ್ಕೆ. ಇಷ್ಟ ಸ್ವಲ್ಪ ಒಂದಿಷ್ಟು ತಿನ್ನೋದು ಉಣ್ಣೋದ್ರೊಳಗೆ ಸ್ವಲ್ಪ ಹೆಚ್ಚು ಕಮ್ಮಿ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಿರಿ ಅಂತಂದಿದ್ರು. ಅದನ್ನೇ ನಾವು ಕಂಟಿನ್ಯೂ ಮಾಡ್ಕೋತ ಹೊಂಟಿದ್ವಿ.
ಇದು ನೀವು ಹೇಳೋದು ಎಲ್ಲಾರ ಕಮೆಂಟ್ ಹಿಂಗೆ ಹೆಂಗೆ ಹಾಕತ್ತಾರೆ, ಯಾಕೆ ಹಾಕ್ತಾರೆ ಸುಮ್ ಸುಮ್ಮನೆ. ಒಂದು ಒಂದು ವಿಡಿಯೋದೊಳಗಂತೂ ಹೇಳ್ಬಿಟ್ಟು ನಾನು, ಸುಮ್ ಯಾಕೆ ನೀವು ಸುಳ್ಳು ಸುದ್ದಿ ಹಬ್ಸಾಕತ್ತೀರಿ ಅಂತೇಳಿ ಒಂದ್ಸಲ ಒಂದು ವಿಡಿಯೋದಾಗ ಲಾಸ್ಟಿಗೆ ಹೇಳಿನಲ್ಲ, ಪ್ಲೀಸ್ ದಯವಿಟ್ಟು ಇಲ್ಲ ಯಾರೋ ಆ ಥರ ಕಮೆಂಟ್ ಹಾಕ್ಬೇಡ್ರಿ ಅಂತಲೂ ಒಂದಿನ. ಯಾಕಂದ್ರೆ ಅವಾಗ ನಮ್ಗೆ ಗೊತ್ತೇ ಇಲ್ಲ ಆ ಥರ ಐತೆ ಅಂತೇಳಿ. ಬಟ್ ನೀವು ಹೆಂಗೆ ಅಬ್ಸರ್ವ್ ಮಾಡ್ರಿ ಅಂದ್ರೆ ಒಂದು ಒಂದಿಷ್ಟು ಜನ ಅದ್ರಿ ನಾವು ಅವರು ಎಲ್ಲರದು ನಿಮ್ಮ ಕಮೆಂಟ್ಸ್ ಭಾಳ ಅಬ್ಸರ್ವ್ ಮಾಡ್ತಾ ಇರ್ತೀನಿ. Hundred and one percent thousand percent confirm doctor ಹೇಳಂಗಿಲ್ಲ, ಡಾಕ್ಟ್ರ್ಕಿನ್ನ ಹತ್ತತ್ತು ಹೇಳಕ್ ಕೂತ್ಬಿಟ್ರಿ ನೀವು. ನನಗೆ ಗಾಬರಿ. ಆಮೇಲೆ ಸುನೀತಾ ಸ್ವಲ್ಪ ಸತ್ರದು ಏನು ನೋಡ್ರೆ ಗೊತ್ತಿಲ್ಲ, ಒಟ್ಟ ಸತ್ರ ನೋಡಿ ಯಾವ ಥರ ಅಂದಿರ್ಬೋದು ಅಂತ ನಾವು ಅನ್ಕೊಂಡ್ವಿ. ಆಮೇಲೆ ಭಾಳ ಖುಷಿ ಆಗುತ್ತೆ. ನೀವು ಮಾತಾಡೋದು ಖುಷಿ ಒಳಗೆ ಒಂದೆರಡು ಮಾತು ಹೇಳಿ, ನಿನ್ನ ಬಾಯಲ್ಲಿ ಒಂದೆರಡು ಮಾತಾಡು.
ಏನ್ ಮಾತಾಡ್ಲಿ, ನಮ್ಗ ಗೊತ್ತಾಗಿದ್ದಿಲ್ಲ, ನಾ ನಮ್ಕಿಂತ ಮುಂಚೆ ನೋಡೋರ್ಗೆ ಗೊತ್ತಾಗುತ್ತೆ.
ಹ್ಮ್ ನಮ್ಗಿಂತ ಮುಂಚೆ ನಿಮ್ಗೆ ನಿಮ್ಗೆ ಗೊತ್ತಾಗೈತಿ. ಅಂದ್ರೆ ಹಂಗೇನಾರು ಗೊತ್ತಾಗಿ ಇನ್ನ ನಾನು ಗೊತ್ತಾಗಿರೂ ಮುಚ್ಚಿ ಇಡೋದು ಅಂದ್ರೆ ಇನ್ನ ಮೂರು ತಿಂಗಳು ಆದ್ಮೇಲೆ ಹೇಳ್ಬೋದಾಗಿತ್ತು ನಿಮಗೆ. ಸೊ ಗೊತ್ತಾಗನ ಇಮಿಡಿಯೇಟ್ಲಿ ಟೂ ತ್ರೀ ಡೇಸ್ ಒಳಗೆ ನಿಮ್ಮ ಮುಂದೆ ನಾವು ಹೇಳಾಕತ್ತೀವಿ. ಸೊ ಇನ್ನ ಸ್ಕ್ಯಾನಿಂಗ್ ಇಲ್ಲ, ಡಾಕ್ಟರ್ ಬಲ್ಲಿ ಹೋಗಿಲ್ಲ, ಏನೂ ಇಲ್ಲ. ಜಸ್ಟ್ ಒಂದು ಆಕಿ ಒಂದು ಸ್ವಲ್ಪ ತಲೆ ತಿರುಗುತ್ತೆ ತಲೆ ತಿರುಗುತ್ತೆ ಅಂತ ಒಂದೊಂದು ವಿಡಿಯೋ ಹೇಳ್ತಾರೆ. ಸ್ವಲ್ಪ ತಲೆ ತಿರುಗೋದು, ಚಕ್ರ ಬರೋದು ಸ್ವಲ್ಪ ಆಗುತ್ತೆ ಅಂತ. ಸೊ ಹಂಗೆ ಯಾಕಾಗುತ್ತೆ, ನಾರ್ಮಲಾಗಿ ಈಗ ಸ್ಪೆಕ್ಟ್ಸ್ ಅದಾವಲ್ಲ, ಸ್ಪೆಕ್ಟ್ ತೆಗೆದ್ರೆ ಆ ಥರ ಸ್ವಲ್ಪ ತಲೆ ಬ್ಯಾನೆ ಆಗೋದು ಆಗ್ತಿರ್ತೈತಿ. ಸೊ ಅದೊಂದು ಅನ್ಕೊಂಡಿದ್ವಿ ನಾವು. ಆಮೇಲೆ ಒಂದ್ಸಲ ನಂದೊಂದು ನಾಟಿ ಮೆಥಡ್ ಐತಿ, ನಾಡಿ ಹಿಡಿದು ಕೇಸಿ ನೋಡೋದು. ಸೊ ಒಂದ್ಸಲ ನೋಡಿದೆ ನಾಡಿ ಹಿಡಿದು ಕೇಸಿ ನೋಡಿದಾಗ ಒಂದು ಎಂಬತ್ತು ಹಿಂಗೆ ಬಂತು. ಆದ್ರೂ ಎಂಬತ್ತು ಹಿಂಗೆ ನಾರ್ಮಲ್ ಒಂದೊಂದ್ಸಲ ಬಿ ಪಿ ಹೈ ಇದ್ದಂಗೆ ಬರ್ತದೆ ಬಿಡು ಅನ್ಕೊಂಡ್ವಿ. ಬಟ್ ಒಂದ್ಸಲ ನೋಡಿದಾಗ ನೈಂಟಿ ಕ್ರಾಸ್ ಆಯ್ತು, ನೈಂಟಿ ಪ್ಲಸ್ ನಿಯರ್ ಹಂಡ್ರೆಡ್. ಒಂದು ಒಂದು ನಿಮಿಷಕ್ಕೆ ನೂರು ಸಲ ಬೀಟ್ ಆಗ್ತಿತ್ತು ನಾಡಿ. ಬೇಕಾದ್ರೆ ನಿಮ್ಮ ಮುಂದೆ ಒಂದ್ಸಲ ಲೈವ್ ಆಗಿ <laughs> ಮೊಬೈಲ್
ಟೈಮ್
ಟೈಮ
ಟೈಮ್ ಫೋನಲ್ಲಿ
ಫೋನಲ್ಲಿ ತಡಿ.
ಎಡಗೈ ಚ ಎಡಗೈ ಚೆಕ್
ಹಾಂ, ಎಡಗೈ ಚೆಕ್ ಮಾಡ್ಬೇಕು. ಸೊ ಟೈಮು ತಡಿ, ಸ್ಟಾರ್ಟ್ ಆಗುತ್ತೆ. ಇದು ಪ- ಇದು ಇದು ಮೇನ್ ಇಂಪಾರ್ಟೆಂಟ್. ಇದು ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ಈ ಈ ಮೆಥಡ್ ಒಳಗೆ ಎಲ್ಲರಿಗೆ. ಸೊ ನಿಮ್ಮ ಮುಂದೆ ಲೈವ್ ಆಗಿ ನೀನು ಹೇಳ್ತೀನಿ ಈಗ.
ಇಲ್ಲ, ಸ್ಟಾರ್ಟ್.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು. ಹದಿನೆಂಟು ಹೊಡ್ಯಾಕತೈತಿ. ಹದಿನೆಂಟು ಅಂದ್ರೆ ಒಂದು ಹತ್ತು ಸೆಕೆಂಡಿಗೆ ಹದಿನೆಂಟು ಅಂದ್ರೆ ಹದಿನೆಂಟು ಇಂಟು ಆರು ಎಷ್ಟಾಗುತ್ತೆ? ನೈಂಟಿ ಪ್ಲಸ್ ಆಗುತ್ತೆ, ಹೌದಿಲ್ಲ?
ಹ್ಮ್
ನಾರ್ಮಲಾಗಿ ಹದಿನಾಲ್ಕು, ಹದಿಮೂರು, ಹದಿನೈದು ಹಿಂಗಿರ್ತಾವೆ. ಹನ್ನೆರಡು, ಹದಿಮೂರು, ಹದಿನಾಲ್ಕರ ತನಕ ಇರ್ತಾವೆ. ಭಾಳ ಅಂದ್ರೆ ಸ್ವಲ್ಪ ಬಿ ಪಿ ಹೈ ಇದ್ದವ್ರಿಗೆ ಹದಿನೆಂಟು ತನಕ ಹೋಗ್ಬೇಕಂದ್ರೆ ಅದು ಯಾರಿಗೂ ಹೋಗಲ್ಲ, ಅದು ಪ್ರೆಗ್ನೆಂಟ್ ಇದ್ದವ್ರಿಗೆ ಮಾತ್ರ ಈ ಥರ ಇದಾಗುತ್ತೆ. ಸೊ ನಂದೊಂದು ಈ ಥರ ಯಾರ ಮನ್ಯಾಗ ಇಮಿಡಿಯೇಟ್ಲಿ ಚೆಕ್ ಮಾಡ್ಕೊಳಂಗಿದ್ರೆ ಕೈ ಹಿಡಿ ಚೆಕ್ ಮಾಡ್ಕೋಬೋದು, ಗೊತ್ತಾಗತ್ತೆ. ಹೇಳ.
ನಾನೇ ಹೇಳಿನಿವ ಆಗ ದಿಮಾಕ್ ಮಾಡತ್ತ.
ಏನ್ ನಾನು ಹೇಳಿನಿ, ಹೇಳೋದು ಯಾರು ಹೇಳೋದಕ್ಕಿಂತ ಚೆಕ್ ಮಾಡೋರು ಇಂಪಾರ್ಟೆಂಟ್.
ನಾನೇ ಹೇಳಿದ್ದೆ ಫಸ್ಟ್ ಟೈಮ್ ದೀಪಾ ಗಿಡ ಚೆಕ್ ಮಾಡಿದ್ದ.
ಹಾ, ದೀಪಕ್ ಚೆಕ್ ಮಾಡೋದ ಈಕಿನೇ ಹೇಳಿದ್ಲು ಈ ತರ. ಅಂದ್ರೆ ಅವಾಗ ದೀಪಕ್ ಇದು ಮಾಡ್ದಾಗ ಅಂತಿಲ್ಲ, ಈ ತರ ಹಾರ್ಟ್ ಬೀಟ್ ಜಾಸ್ತಿ ಹಾಕುವಂತ ಟೈಮ್ನಾಗ ಅಂತಂದಿದ್ಲು. ಸೊ ಅದನ್ನೇ ನಾನು ದೀಪನ್ ಮೇಲೆ ನೋಡಿದ್ದೆ, ಯಾರಿಗೂ ಗೊತ್ತಿರ್ಲಿಲ್ಲ. ಸೊ ಅದನ್ನು ಅದೇ ತರ ಬಂದಿತ್ತು. ಆ ದೀಪ ಅಂತೂ ನೈಂಟಿ ಪ್ಲಸ್ ಹಂಡ್ರೆಡ್ ಅದು ಸೇಮ್ ಇತ್ತು, ಜಲ್ದಿ ಇದು ಆಗ್ಬಿಟ್ಟಿತ್ತು, ಗೊತ್ತಾಗಿತ್ತು. ಸೊ ಸುನಿತಾಂದನು ಒಂದು ಸ್ವಲ್ಪ ದಿನ ಹೊಡಿಲಿಲ್ಲ. ಆಮೇಲೆ ಒಂದು ಬರ್ಬರ್ತಾ ಒಂದು ವಾರ ಆದ್ಮೇಲೆ ಇದು ಮಾಡಾಕತ್ತು. ನಾವು ಇಷ್ಟಿಷ್ಟಕ್ಕೆ ಹಾಸ್ಪಿಟ್ಲಿಗೆ ಹೋಗಲ್ಲ, ಹಿಂಗೆ ಯಾಕೆ ಆಗ್ಬಿಟ್ಟೈತಿ ಅಂತ ಕೇಳಕ್ಕೆ ಆಲ್ಮೋಸ್ಟ್ ಮನ್ಯಾಗ ಆರಾಮ್ ಮಾಡಿಸ್ಕೊಳಕ ಪ್ರಯತ್ನ ಪಡ್ತೀವಿ. ಸೊ ಇನ್ನೂರು ಹಾಸ್ಪಿಟ್ಲಿಗೆ ಹೋಗಿಲ್ಲ, ಗೊತ್ತಾಗೈತಿ. ಇನ್ನು ಹಾಸ್ಪಿಟ್ಲಿಗೆ ಹೋಗಿ ಸ್ಕ್ಯಾನಿಂಗ ಮುಂದಿನ ಏನೇನು ಅಂತ ನೋಡಬೇಕು. ಸೊ ಈಗ ಒನ್ಸ್ ಅಗೇನ್ ಇನ್ನೊಂದ್ಸಲ ಹೇಳಕತ್ತೀವಿ, ನಾವು ಅಪ್ಪ ಅಮ್ಮ ಆಗ್ತಾ ಇದೀವಿ.
ಅಪ್ಪ ಅಮ್ಮ ಆಗ್ತಿದಿ.
ಯಾರು ಯಾರ್ಯಾರು
ಈಗ ಒಬ್ರೊಬ್ರು ಆಗ್ಲಾರ್ದರ್ ಕಮೆಂಟ್ ಮಾಡಿ ಅದು ಸಾಧನೆ ಮಾಡ್ರಿ ಬಿಡ್ರಿ ಅಂತ.
ಹಾ ಸಾಧು ಏ ಹಂಗಲ್ಲ, ಅವ್ರಿಗೆ ಅವ್ರನ್ನ ತೊಗೊಂಡು ಏನ್ ಮಾಡಕ್ ಬರಲ್ಲ.
ಏನ್ ನಮ್ ಖುಷಿ ಅದು. ನಮ್ ಎಷ್ಟು ಜನ ನಮಗ್ ಕೇಳಿರ್ತಾರ, ಹ್ಮ್ ನಮ್ಗೆ ಎಷ್ಟೋ ಜನ ಕೇಳ್ಯಾರ ಗುಡ್ ನ್ಯೂಸ್ ಕೊಡ್ರಿ ಗುಡ್ ನ್ಯೂಸ್ ಕೊಡ್ರಿ ಅಂತ.
ನಮ್ಮ ನಮ್ಮ ಸಬ್ಸ್ಕ್ರೈಬರ್ಸ್ ನಮ್ಮವ್ರು ಅಂತ ಹೇಳ್ತಾರ, ಎಷ್ಟೋ ಜನ ಕೇಳಾರ, ಅವ್ರಿಗೆ ಹೇಳಾರ್ದು ಅವ್ರ ಸಂಬಂಧ ಹೇಳ್ಬೇಕು.
ನಾವ್ ಅವ್ರ ಸಂಬಂಧ ಹೇಳಾರ.
ನಾವಂತೂ ಮೂರು ವರ್ಷ ಪ್ಲ್ಯಾನಿಂಗ್ ಒಳಗಿದ್ವಿ, ಮದ್ವೆ ಆಗಿ ಮೂರು ವರ್ಷ ತನಕ ಪಾಪ ಬೇಡ, ನಾವು ಸ್ವಲ್ಪ ದಿನ ನಾವು ನಮ್ಮ ಕಾಲ ಮೇಲೆ ನಿಂತು ಆಮೇಲೆ ಕರೆಕ್ಟಾಗಿ ಒಂದು ಟೈಮಿಗೆ ಮಾಡ್ಕೊಂಡ್ರೆ ಅವಾಗ ಅದನ್ನು ಸಾಲಿ ಓದಿಸೋದಾಗ್ಲಿ ಅದನ್ನ ಬೆಳೆಸೋದಾಗ್ಲಿ ನಾವೊಂದು ಅನುಕೂಲ ಇರ್ತೈತಿ.
ಹ್ಮ್
ಹೊಸ್ರು ಹೊಸ್ರು ಮಾಡ್ಕೊಂಡು ಒಬ್ಬೊಬ್ರು ಎಷ್ಟೋ ಜನ ನಮ್ಮ ಕಡೆ ಮಕ್ಕಳು ನೋಡ್ಕೊಂಡು ಓಡ್ತಿರ್ತಾರೆ, ಹಂಗೆ ಕೆಲ್ಸಕ್ಕೆ ಊರು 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 ಹೋಗ್ತಿರ್ತಾರೆ. ಸೊ ಅವ್ರನ್ನ ಅವರೆಲ್ಲ ನೋಡ್ಬಿಟ್ಟಿನಲ್ಲ, ನೋಡಿನ ಅವ್ರು ನೋಡಿನ ಒಂದೊಂದ್ಸಲ ಅನ್ಸೈತಿ ಇಷ್ಟು ಜಲ್ದಿ ಯಾಕೆ ಮಾಡ್ಕೊಂಡಿರ್ಬೋದು ಇವರು, ಸ್ವಲ್ಪ ತಡಿಬೇಕಾಗಿತ್ತಲ್ಲ, ಇಷ್ಟೆಲ್ಲ ಯಾಕೆ ಕಷ್ಟಪಡ್ತಾರ ಅಂತೇಳಿ. ಅದನ್ನ ಬೇರೆಯವ್ರಿಂದ ಅವರು ನಾವು ಅನ್ನೋದಕ್ಕಿಂತ ಬೇರೆದವ್ರು ನೋಡಿ ಕಲ್ತು ಬಿಡ್ಬೇಕು, ಓ ಈ ಥರ ಐತಿ, ಸೊ ನಾವು ಸ್ವಲ್ಪ ದಿನ ಅವಾಯ್ಡ್ ಮಾಡಿ ಆಮೇಲೆ
ನಾವಿನ್ನ ನಾಲ್ಕು ವರ್ಷ ಮಾಡ್ಕೋಬಾರ್ದಂತ ಮಾಡಿದ್ವಿ, ಆದ್ರೆ ಈಗ ಮೂರ್ ವರ್ಷ ಆಯ್ತು.
ಹ್ಮ್ ಹ್ಮ್
ಈಗ ಬೆಂಗಳೂರೊಳಗ ಅದೇವಲ್ಲ, ಇನ್ ಮ್ಯಾಲ ಇಲ್ಲೇ ಇರೋದಾಗುತ್ತಾ ಇಲ್ಲೇ ಇರೋದಾಗುತ್ತಾ ಅಂತ ಅಂತ ಅನ್ಕೊಂಡು
ಹ್ಮ್ ಇಲ್ಲೇ ಇರೋದಾಗತ್ತ.
ಪ್ಲಾನಿಂಗ್ ಮಾಡಿ.
ಸೊ ನಾವು
ಯಾಕ?
ಇನ್ನೊಂದು ಇನ್ ಇನ್ನ ಬಿಡ್ತಿದ್ವಿ ನಾವು, ಇನ್ನ ಅಂದ್ರೆ ಇನ್ನ ಇನ್ನೊಂದು ವರ್ಷ ಬಿಡ್ಬೇಕಂತ ಮಾಡಿದ್ವಿ. ಬಟ್ ಇವರು ಜಲ್ದಿ ಮಾಡ್ಕೊಂಬಿಟ್ರಲ್ಲ, ಪ್ರೇಮ ಅವ್ರು ಮಾಡ್ಕೊಂಬಿಟ್ರು. ಸೊ ಅವ್ರು ಮಾಡ್ಕೊಳ್ಳೋಣ, ಪಾಪು ನೋಡೋಣ, ಅದೆಲ್ಲ ಇಷ್ಟ ಆಗೋದು ಅಂತ ಆಗ್ತಿತ್ತು ಒಂಥರ, ಮುದ್ದಾಡೋದು ಅದೆಲ್ಲ ಇಷ್ಟ ಆಗೋದು. ಅದಕ್ಕೆ ಯಾಕೆ ಬಿಡು, ಒಂದು ಲೆಕ್ಕಕ್ಕೆ ಕೆಲಸ ಗಿಲ್ಸ ಮಾಡ್ಕೊಂಡು ಎಲ್ಲ ಆರಾಮಾಗಿದ್ದೀವಿ. ಸೊ ಈಗ ನೋ ಪ್ರಾಬ್ಲಮ್.
ಇನ್ನೊಂದು ಮತ್ತೆ ಪಿ ಸಿ ಡಿ ಇದ್ರ ಹಿಂಗ ಪ್ರೆಗ್ನೆಂಟ್ ಆಗಲ್ಲ ಹಂಗ ಹಿಂಗ ಅಂತಾರಲ್ಲ, ನನಗೆ ನನಗೆ ಅನ್ಸಿದ್ ಹೇಳತ್ತೀನ, ಅದೆಲ್ಲ ಸುಳ್ಳು. ಏನು ಪಿ ಸಿ ಡಿ ಸುಳ್ಳು, ಎಲ್ಲ ಸುಳ್ಳು ಅಂತ ನನಗೆ ಅನ್ಸಾತೈತಿ. ಜಸ್ಟ್ ನಮ್ದು ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಂಡು ಚಲೋ ಚಲೋ ಕಾಯಿಪಲ್ಲೆ ಅದು ತಿಂತ ಅಷ್ಟೆ.
ಹ್ಞೂ ಅಷ್ಟೇ. ಒಬ್ಬರು ಈ ಅಂತೇಳಿ ಟ್ರೀಟ್ಮೆಂಟ್ ತೊಗೋತಿರ್ತಾರೆ ಪಿ ಸಿ ಡಿಗೆ.
ಹ್ಮ್ ಏನೂ ಇಲ್ಲ.
ಒಂದು ಒಂದು ಟ್ಯಾಬ್ಲೆಟ್ ತೊಗೊಂಡಿಲ್ಲ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು ಟ್ಯಾಬ್ಲೆಟ್ ತೊಗೊಂಡಿಲ್ಲ ಪಿ ಸಿ ಡಿ ಸಂಬಂಧ ಅಂತೇಳಿ. ಅವರ ಕೊಡಲ್ಲ ಅಂತಂದ್ರು. ಇಲ್ಲ, ಈಗ ಇಷ್ಟು ಜಲ್ದಿ ಟ್ಯಾಬ್ಲೆಟ್ ಕೊಡೋಕ್ಕಾಗಲ್ಲ, ಸೊ ಇನ್ನೂ ಸ್ವಲ್ಪ ದಿನ ಹೋಗ್ಬೇಕಿದು, ನೆಕ್ಸ್ಟ್ ಯಾವ ಸ್ಟೆಪ್ಪಿಗೆ ಇರ್ತೈತಲ್ಲ, ನೆಕ್ಸ್ಟ್ ಯಾವ ಸ್ಟೇಜ್ ಒಳಗೆ ಇರ್ತೈತಿ ಆ ಸ್ಟೇಜ್ ನೋಡಿ ಇನ್ನು ಜಾಸ್ತಿ ಆಗಿತ್ತಂದ್ರೆ ಕುಡುಮ ಈಗ ಕಮ್ಮಿ ಹಾಕೋತ ಹೋದ್ರೆ ಡಯಟು ಆ್ಯಂಡ್ ಫುಡ್ ಮೇಂಟೆನೆನ್ಸ್ ಒಳಗೆ ಕ್ಲಿಯರ್ ಮಾಡ್ಬೋದು ಅಂತಂದಿದ್ರು. ನಾವು ಹೊಳ್ಳಿ ವಾಪಸ್ ಹಾಸ್ಪಿಟ್ಲಿಗೆ ಹೋಗಿಲ್ಲ, ಏನೂ ಇಲ್ಲ. ಹ್ಞೂ ಹೇಳ ಮತ್ತೆ.
ಏನ್ ಅಷ್ಟೇ ಹೇಳೇ ಬಿಟ್ಟೇವಲ್ಲ ಏನಂತ
ಹಾಂ ಹೇಳ್ಬಿಟ್ಟೆ.
ಅಷ್ಟೇ. ನೆಕ್ಸ್ಟ್ ಮುಂದೆ ಏನೇನೇ ಮಾಡ್ಕೊತ ಹೋಗೋದು.
ಹಾಂ, ಮುಂದೆ ಏನೇನೈತಿ, ನಮ್ಮ ಭಾಳ ಜನ ಕಮೆಂಟ್ ಮಾಡ್ತಿರ್ತೀರಿ. ಅದು ಅಂದ್ರೆ ನಿಮ್ಮ ಪ್ರಕಾರ ನಿಮ್ಮ ಅನಿಸಿಕೆಗಳನ್ನ ಇದನ್ನ ಮಾಡಬೇಕು, ಇದನ್ನ ಮಾಡಬಾರ್ದು, ಈ ಟೈಮ್ ಒಳಗೆ ಹಿಂಗಿರ್ಬೇಕು ಹಂಗಿರ್ಬೇಕು ಅಂತ ನೀವು ನಮಗೆ ಹೇಳ್ತಾ ಇರಬೇಕು. ನಾವು ಅದನ್ನು ನಮಗೂ ಅದು ಅಷ್ಟೊಂದು ಗೊತ್ತಿಲ್ಲ.
ನಮಗೂ ಅಷ್ಟೊಂದು ಗೊತ್ತಿಲ್ಲ ಹೆಂಗ್ ಹೆಂಗಿರ್ಬೇಕು ಏನೇನು.
ಮನ್ಯಾಗ ಮನ್ಯಾಗ ಅಂತಂದ್ರೆ ಒಬ್ರು ಸಜೆಷನ್ ಮಾಡೋದಕ್ಕಿಂತ ಭಾಳ ಜನ ಕಮೆಂಟ್ ಮಾಡಿದ್ರು ಒಂದು ನಮ್ಗೆ ಗೊತ್ತಾಗ ಒಂದು ಕ್ಲಾರಿಫಿಕೇಶನ್ ಸಿಕ್ಬಿಡುತ್ತೆ ನಮಗೆ. ಸೊ ಅದನ್ನು ನಾವು ಫಾಲೋ ಅಪ್ ಮಾಡಿಕೊಂಡು ಹೋಗೋಣ ಅಂತ ಮುಂದೆ ನಿಮ್ಮ ಸಜೆಷನ್ಸ್ನ ಕಮೆಂಟ್ ಮಾಡಿರಿ. ಮತ್ತೆ
ಆಯ್ತಷ್ಟೇ.
ಆಯ್ತಾ?
ಮತ್ತೇನು ಮತ್ತೇನು
ಹ್ಞೂ ಸೊ
ನಿನಗೆ ಎಷ್ಟು ಖುಷಿ ಆಗತೈತಿ, ನಿನಗೆ ಎಷ್ಟು ಖುಷಿ ಆಗತೈತಿ ಅಪ್ಪ ಆಗೋದು.
ಹ್ಞೂ ಖುಷಿ ಎಲ್ಲರಿಗೆ ಆಗುತ್ತೆ, ಖುಷಿ ಅಲ್ಲಾದ್ರೆ ಖುಷಿ ಆಗೇ ಆಗುತ್ತೆ ನಮಗ. ಒಂಡ್ರ ಆ ಟೈಮ್ನಾಗ ಹೆಂಗ ಆತಂದ್ರೆ ಶಾರ್ಟ್ ಹೊಡೆದಂಗ ಬಾವು ತಲಿ ಹೆಂಗ ಆತಂದ್ರ ನನಗ ನಮಗ್ ಪಾಪು ಆಗುತ್ತಲ್ಲ ಅಂತೇಳಿ ನಮಗ್ ಒಂಥರ ಶಾಕ್.
ಶಾರ್ಟ್ ಹೊಡ್ದಂಗ ಸೇಂಟ್ ಹೊಡ್ಕೊಂಡ್ಯೇನ?
ಇಲ್ಲ, ಹೊಡ್ಕೊಂಡಿಲ್ಲ.
ಹೊಡ್ಕೊಂಡಿ.
ಈಗೀಗಂತೂ ಪರ್ಫ್ಯೂಮ್ ಹೊಡ್ಕೊಂಡ್ರೆ ಪ್ರಾಬ್ಲಮ್, ಮನ್ಯಾಗ ಒಗ್ಗರಣೆ ಹಾಕಿದ್ರೆ ಪ್ರಾಬ್ಲಮ್, ಒಟ್ಟು ವಾಸನೆ ವಾಸನೆ ಯಾವ್ದ್ರ ವಾಸನೆ ಕೊಂಡ್ರೆ ವಾಂತಿ ಹೊಡಕ್ ಹೊಡ್ಕೊಳಕ್ ಹೊಡ್ಕೊಳ. ಸೊ ಅದೊಂದು ವಾಮಿಟಿಂಗ್ ಸೆನ್ಸೇಷನ್ ಸ್ವಲ್ಪ ಜಾಸ್ತಿ ಆಗುತ್ತೈತಿ. ಅವಾಗ ಅವಾಗ ವಾಮಿಟ್ ಮಾಡ್ತಿರ್ತಾಳೆ. ಒಮ್ಮೊಮ್ಮೆ ವಾಮಿಟ್ ಆದ್ರಗತ್ಲೆ ಸುಮ್ಮ ಆಗತ್ತೆ ಅಂತೇಳಿ ತಲೆ ಹಿಡ್ಕೊಂಡು ಕೂತ್ಬಿಡ್ತಾಳೆ ಸೈಡಿಗೆ.
ಈಗಂತೂ ಭಾಳ ಆಗತೈತಿ.
ಹ್ಞೂ ಈಗಂತೂ ಭಾಳ ಆಗುತ್ತೈತಿ. ಒಂದೊಂದು ಸಲ ಅಂತೂ ಮನ್ಯಾನ ಊಟ ಸೇರಂಗಿಲ್ಲ. ಅವು ಒಂದು ಎರಡು ಮೂರು ಸಲ ದೀಪನ್ ಬಲ್ ಹೋಗಿ ಸಾರು ಇಸ್ಕೊಂಬಂದೀನಿ, ದೋಸೆ ಇಸ್ಕೊಂಬಂದೀನಿ, ಅವಾಗ ತಿಂದಾಳ. ಮನ್ಯಾಗ ಇಲ್ಲೇ ಇಲ್ಲೇ ಮಾಡಿದ್ದು ಹೋಗಲ್ಲಂತ. ಸೊ ಒಂದೊಂದ್ಸಲ ದೀಪ ಕೊಡ್ತಾಳೆ, ಅಲ್ಲಿ ತಿಂತೀವಿ. ಮಜ್ಜಿಗೆ, ಸಾರಿ ಸಾರಿಲ್ಲ, ಮಜ್ಜಿಗೆ ಆ್ಯಂಡ್ ಮತ್ತೇನ ಹಾಂ ಮಜ್ಜಿಗೆ, ಹಾಂ ಮಜ್ಜಿಗೆ ಅನ್ನ ಸಕ್ರೆ ಇಷ್ಟ.
ಅನ್ನ ಸಕ್ರಿ.
ಹಾಲಂತೂ ಮುಟ್ಟಕ್ಕೆ ಹೋಗಲ್ಲ. ಹಾಲು ಹಾರ್ಲಿಕ್ಸ್ ಅಂತೂ ಅದ್ರೊಳಗೆ ಹಾಕಿಬಿಟ್ರೆ ಒಂದ್ಸಲ
ನನಗ್ ಹಾಲ್ ಅಂದ್ರೆ ಎಷ್ಟ್ ಇಷ್ಟ ಇತ್ತು, ಈಗ ಹಾಲ್ ನೋಡಿದ್ರೆ ವಾಂತಿ ಬರತ್ತೆ.
ಹ್ಞೂ ಹಾಲು ನೋಡಿದ್ರೆ ವಾಂತಿ ಬರಾಕತ್ತೈತಿ. ಒಂದ್ಸಲ ಹಾರ್ಲಿಕ್ಸ್ ಸ್ವಲ್ಪ ಚೆಲ್ಬಿಟ್ಟಿದ್ದೆ, ಅದು ಕಿಚನ್ ತುಂಬ ಹೋಗ್ಬಿಟ್ಟಿತ್ತು, ಸ್ಮೆ ಆಗ್ಬಿಟ್ಟಿತ್ತು ಸ್ಮೆಲ್ಲು. ಸೊ ಅದ್ರ ಸ್ಮೆಲ್ಲಿಗಂತೂ ಪೂರಾ ಅದನ್ನ ಬೇಡ ಬೇಡ ಅಂತಂತಾರೆ. ನಾ ಹಾರ್ಲಿಕ್ಸ್ ಕುಡಿಯಾಕ ಕೂತಿದ್ದೆ ಅಂದ್ರೆ ಇಷ್ಟು ದೂರ ಓಡೋಗ್ಬಿಡುದು, ನಾ ಊಟ ಮಾಡಾಕ ಕೂತಿದ್ದೆ ಅಂದ್ರೆ ಇಷ್ಟು ದೂರ ಓಡೋಗ್ಬಿಡುದು. ಇನ್ನ ಎಷ್ಟು ದಿನ ಆಗುತ್ತೆ ಗೊತ್ತಿಲ್ಲ. ಡಾಕ್ಟರ್ ಬಲ್ಲಿ ಹೋಗ್ಬೇಕು, ಅವ್ರ ಸಜೆಷನ್ಸ್ ಕೇಳಬೇಕು. ಸೊ ಇವತ್ತು ಹೊಂಟಿವಿ ನಾವು ಡಾಕ್ಟರ್ ಬಲ್ಲಿ.
ಇವತ್ ಇವತ್ತಾಗ್ಕ ನಾಳೆಗೆ.
ಇವ ಇಲ್ಲ, ಇವತ್ತು ಹೋಗ್ಬೇಕು ಆಲ್ಮೋಸ್ಟ್. ಹೋಗಿ ಎಲ್ಲ ಏನೇನದಾವು ಕೇಳ್ಕೊಂಬರೋಮು. ಓಕೆ, ಹಾಂ ಬರ್ರಿ ನೆಕ್ಸ್ಟ್ ಹಾಸ್ಪಿಟ್ಲ್ ಹೋಗಿ ಸ್ಕ್ಯಾನಿಂಗ್ ಮಾಡಿಸಿ ನೋಡು ಮತ್ತೆ ಏನೇನಾಗುತ್ತೆ ಮುಂದೆ.
ಹ್ಮ್.
ಇದು ನೋಡ್ರಿ ಸುನೀತಾನ ಆಹಾರ ಪದ್ಧತಿ. ಈಗ ಸಾರಾಗಲಿ ಏನು ಒಟ್ಟು ತಿನ್ನೋತಿಲ್ಲ, ಮಜ್ಜಿಗೆ ಒಂದು ತಿಂತಾಳೆ, ಉಳ್ದಿದ್ದು ಯಾವ ವಾಸನೆನೂ ಸ್ಮೆಲ್ ಆಗೋವಲ್ದು. ಒಗ್ಗರಣೆ ಹೊಡೆದಂತೂ ಮನೆಗೆ ಬಿಟ್ಟು ಹೊರಗೆ ಓಡೋಕಳ. ಅವೆಲ್ಲ ಕ್ಲಿಪ್ಸ್ ಹಾಕ್ತೀನಿ, ನೋಡ್ಕೊರಿ ನೀವು. ಮೂಗು ಯಾಕೆ ಮುಚ್ಕೊಂಡು ವಾಂತಿ ಬರಕತ್ತೈತ? ಇಲ್ಲ ಏನಾಗ ರೂಢ ಆಗುತ್ತೆ, ಬರ್ಬರ್ತಾ ರೂಢ ಆಗುತ್ತೆ ಬರ್ಬರ್ತಾ. ಯಾರಿಗೆ ಬೇಕಾಗಿತ್ತು ನೋಡೋದು. ನಾನು ಏನು ಮಾಡೋದು ನೋಡಕ್ಕೆ ನಾ ಬಂದೆ, ಸೀದಾ ಚಮಚ ನನ್ನ ಕೈ ಕೊಟ್ಟು ಮೇಡಮ್ ಅವ್ರಿಗೆ ಅಲ್ಲಿ ಶಿಫ್ಟ್ ಆಗ್ಯಾರ. ಇರಲಿ, ಮಾಡು ಮಾಡಬೇಕು ಈ ಟೈಮಲ್ಲಿ. ಸಾಕಾ? ಸಾಕು ಬಿಡ ಇಷ್ಟು.
ಅಯ್ಯೋ ಚೆಲ್ಲಾಡಣ.
ಮತ್ತು ಹಂಗೆ ನೋಡೋಣ ಕೆಲಸ ನನ್ನ ಕೈ ಕೊಟ್ರು. ಬಹಳ ದೂರ ಇದ್ದು ಬಿಡ್ತಾರೆ. ಮಜ್ಜಿಗೆ ಅನ್ನ ಇದ್ರದ್ದು ಸ್ಮೆಲ್ಲು ಆಗಲ್ಲಂತ. ಚೌಳಿಕಾಯಿ ಪಲ್ಯ ಹಾಕ್ಕೊಂಡು ನಾನು, ಸೊ ಇದ್ರ ಸ್ಮೆಲ್ ಆಗಲ್ಲ. ಮಜ್ಜಿಗೆ ಅನ್ನ ಅಷ್ಟೇ ತಿಂತಾಳೆ. ನೋಡು, ಮೂರು ತಿಂಗಳ ತನಕ ಹಿಂಗೆ ಆಗುತ್ತೆ ಅಂತ ಅಂತಿದ್ರು. ಮೊದಲ ಇಬ್ಬರು ಸೇರಿ ಒಂದೇ ಪ್ಲೇಟ್ ಒಳಗೆ ಆ್ಯಂಡ್ ಒಂದೇ ಕಡೆ ಕೂತು ಊಟ ಮಾಡ್ತಿದ್ವಿ. ಆದರೆ ಈಗ ಮೇಡಮ್ ಅವರು ದೂರ. ಈಗ ಡೆಂಟಲ್ ಹಾಸ್ಪಿಟ್ಲಿಗೆ ಹೊಂಟಿವಿ. ಒಂದು ಲಾಸ್ಟ್ ಟ್ರೀಟ್ಮೆಂಟ್ ಐತಿ, ಯಾಕಂದ್ರೆ ಮುಂದೆ ಮಾಡ್ಸೋಕ್ಕೆ ಇದು ಆಗಲ್ಲ. ಈಗ ಡೇಟ್ ಬಂದೈತೆ, ಅದು ಮಾಡಿಸ್ರಿ ಅಂತೇಳಿ. ಈಗ ಮಾಡಿಸ್ಬಿಟ್ಟು ಅಂದ್ರೆ ಮತ್ತೆ ಯಾವುದೇ ಇದು ಇರಲ್ಲ. ಅದು ಸ್ವಲ್ಪ ಕ್ಯಾಪ್ ಮಾಡ್ತಾರಂತೆ, ಅದೇನು ಮಾಡ್ತಾರೆ ಅಲ್ಲಿ ಹೋಗಿ ನೋಡುಮು. ಏನು ಮಾತಾಡೋ ಗೊತ್ತಾಗಲ್ಲ ನಾನು ಬರೋದ್ರಿ ಬರ್ತಾ. ಹಾಂ, ಸ್ಕ್ಯಾನಿಂಗ
ಹಾ
ಎಷ್ಟು ಈಗ ಮಾಡಿಸ್ಬೇಕಲ್ಲ ಈಗ?
ಇವತ್ತಾಗಿ ಮಾಡಿಸ್ಬೇಕು.
ಹ್ಞೂ
ಗೊತ್ತಾಗಂಗ್ ಮಾಡಿಸ್ಬೇಕು.
ಸ್ಕ್ಯಾನಿಂಗ್ ಮಾಡಿಸು, ಅದು ಮಾಡಿಸು, ಇದು ಮಾಡಿಸು, ಚಲೋ ಅದ ನೋಡಿ ಇನ್ನ. ಒಂದ್ರ ಮೇಲೆ ಒಂದೊಂದು ಒಂದೊಂದು ಏನೇನಾರ.
ಸಾವಕಾಶ ನಡಿಯಾ.
ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್. ಗೈಸ್, ಇಲ್ಲಿ ನೋಡ್ರಿ, ಎಕ್ಸ್ರೇ ರೇಡಿಯೇಷನ್ಸ್ ಅದಾವು. ಸೊ ಅದಕ್ಕೆ ಇಲ್ಲಿ ಪ್ರೆಗ್ನೆನ್ಸಿ ಇರೋರು ಬಿಫೋರ್ ಅವ್ರಿಗೆ ಹೇಳ್ಬಿಡ್ಬೇಕು ಹಿಂಗೆ ಅದಾರ ಅಂತೇಳಿ. ಗೈಸ್, ಇಲ್ಲಿ ಸುನಿತಾಂದು I P R treatment ನಡೆಯತೈತಿ. ಅಂದ್ರೆ ಲಾಸ್ಟಿಗೆ ಅಲ್ಲಿ ಸೆಂಟ್ರ್ ಒಳಗೆ ಗ್ಯಾಪ್ ಮಾಡ್ತಾರೆ ಅಂತಂದಲ್ಲ, ಸ್ವಲ್ಪ ಗ್ರೈಂಡ್ ಮಾಡಿ ಏನೋ ಗ್ಯಾಪ್ ಮಾಡ್ತಾರೆ. ಸೊ ಒಳಗೆ ಹೋಗ್ಯಾಳ. ಈಗ ಅಡ್ವಾನ್ಸ್ ಹೇಳ್ಬಿಟ್ಟು ಈ ಥರ ಪ್ರೆಗ್ನೆಂಟ್ ಅದಾಳ ಅದಕ್ಕಂತೇಳಿ, ಇಲ್ಲ ಎಕ್ಸ್ರೇ ಮಾಡಲ್ಲ ಹೇಳೋ ನಡೀತೈತೆ ಅಂತಂದಾರ. ಕಾಣಿಸಾಗುತ್ತೈತೆ ಅನ್ಕೋತೀನಿ. ಒಂದು ಸ್ವಲ್ಪ ಅಲ್ಲಿ ಅದು ಇದು ಅಡ್ಡ ಆಗ್ಬಿಟ್ಟೈತೆ ನನಗೆ. ಅದು ಒಂಥರ ಏನೋ ಮಿಷಿನ್ ಐತಿ, ಅದ್ರೊಳಗೆ ಅಷ್ಟು ನೀರು ಬರ್ತದೆ ಫುಲ್ ಪ್ರೆಷರ್ಲಿ. ಸೊ ಅದರಿಂದ ಗ್ಯಾಪ್ ಮಾಡಾಕತ್ತಾರ ಅನ್ಸುತ್ತೆ ನನಗೆ. ಈಗ ಕಾಣಿಸುತ್ತೆ ನೋಡ್ರಿ ಕರೆಕ್ಟಾಗಿ. ಹಾಂ, ಬಿಟ್ಟರೆ ಒಳಗೆ ಹೋಗ್ತಿದ್ದೆ ನಾ.
ಸೊ ಡೆಂಟಲ್ ಟ್ರೀಟ್ಮೆಂಟ್ ಅಂತೂ ಮುಗೀತು ಈಗ, ಅದ್ರದ್ದು ಕ್ಲಿಯರ್ ಆಯ್ತು. ಈಗ ಒಂದು ಆರು ತಿಂಗಳ ತನಕ ಸನಿ ಹೋಗಂಗಿಲ್ಲ. ಈಗ ನೆಕ್ಸ್ಟ್ ಸ್ಕ್ಯಾನಿಂಗ್ ಮಾಡಿಸ್ಬೇಕಂದ್ರ ಡಾಕ್ಟ್ರದ್ದು ಪ್ರಿಸ್ಕ್ರಿಪ್ಷನ್ ಬೇಕಂತ. ಅದಕ್ಕೆ ಪ್ರಿಸ್ಕ್ರಿಪ್ಷನ್ ಬರ್ಸ್ಕೊಳಕ ಎಲ್ಲಿ ಒಂದು ಬೇರೆ ಪ್ರೈವೇಟ್ ಹಾಸ್ಪಿಟ್ಲ್ ಮುನ್ನೂರು ನಾಲ್ಕುನೂರು ಹೊಡಿತಾರೆ ಅವರು. ಸೊ ನಮ್ಮ ಪರಿಚಯ ಅದಾರ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಒಳಗೆ. ಸೊ ಅವರು ನಮ್ಮ ವಿಡಿಯೋಸ್ ನೋಡ್ತಾರೆ ಡಾಕ್ಟ್ರ್. ಮೊನ್ನೆ ಸಲ ಪಿ ಸಿ ಡಿ ಅಂತೇಳಿ ಅವರೇ ಟ್ರೀಟ್ ಮಾಡಿದ್ರು. ಈಗ ಹೋಗಿ ಗಾಬರಿ ಆಗ್ಬಿಡ್ತಾರೆ ಈಗ ಅವರು, ಓ ಪಿ ಸಿ ಡಿ ಆರಾಮಾಯ್ತಾ ಅಂತೇಳಿ. ಪ್ರೆಗ್ನೆಂಟ್ ಅಂತ ಅಂದ್ಕೊಳ್ಳೇನು ಅವರು ಒಂಥರ ಶಾಕ್ ಆಗ್ತಿರ್ಬೋದು ಅನ್ಸುತ್ತೆ. ಹೋಗಿ ಪ್ರಿಸ್ಕ್ರಿಪ್ಷನ್ ಬರ್ಸ್ಕೊಂಡು ನೆಕ್ಸ್ಟ್ ಸ್ಕ್ಯಾನಿಂಗ್.
ಗಾಯ್ಸ್, ಪ್ರಿಸ್ಕ್ರಿಪ್ಷನ್ ಎಲ್ಲ ಬರ್ಸ್ಕೊಂಡಿವಿ ಈಗ. ಈಗ ಬರ್ಸ್ಕೊಂಡು ಸೀದಾ ಸ್ಕ್ಯಾನಿಂಗ್ ಮಾಡಕ್ಕೆ ಹೋಗ್ಬೇಕು. ಡಾಕ್ಟ್ರ್ ಅಂತೂ ಈಗ ಹೆಂಗಂತ ಸ್ವೀಟ್ ಸ್ವೀಟ್ ಇಲ್ಲ ಅಂತ. ಡಾಕ್ಟರ್, ನೀವು ನಮ್ಮ ವ್ಲಾಗ್ ಅಕಸ್ಮಾತ್ ನೋಡ್ತಿದ್ರೆ ನೆಕ್ಸ್ಟ್ ನಾ ಬಂದು ನಿಮ್ಗೆ ಸ್ವೀಟ್ ಕೊಡ್ತೀನಿ. ಓಕೆ, ಈಗ ನೆಕ್ಸ್ಟ್ ಇದು ಮಾಡಬೇಕು, ಸ್ಕ್ಯಾನಿಂಗ್ ಹೋಗ್ಬೇಕು. ಸೊ ಅದಕ್ಕೆ ಸ್ಕ್ಯಾನಿಂಗ್ ಹೋಗಕ್ಕೆ ಸಂಜೆಗೆ ಹೋಗ್ಬೇಕಂತ ಇನ್ನೊಂದು ಸ್ವಲ್ಪ ಅದು ಟೈಮಿಂಗ್ ಆರೂವರೆ ಏಳು ಗಂಟೆಗೆ ಹೋರಿ ಅಂತಂದಾರೆ. ಸೊ ಅದಕ್ಕೆ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಮು. ನೆಕ್ಸ್ಟ್ ಸ್ಕ್ಯಾನಿಂಗ್ ಮಾಡಿಸಿ ವ್ಲಾಗ್ ಭಾಳ ಲಾಂಗ್ ಆಗುತ್ತೆ. ಸೊ ಅದಕ್ಕೆ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಮು. ನೆಕ್ಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟ್ ಏನೇನು ಬರ್ತೈತೆ ನೋಡೋಮು. ಓಕೆ ಗೈಸ್, ಎಲ್ರಿಗೂ ಇಷ್ಟ ಆದ್ರೆ, ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗುಡು ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೆ ಎಲ್ರಿಗೂ ಬಾಯ್.